Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಟೈಮ್ ಆಗಿದೆ 12:30. ಇವಾಗ ಪಾಪುನ ಕರ್ಕೊಂಬರೋಕಂತೇಳಿ ಅಂಜಲಿ ಮತ್ತು ಅವರಪ್ಪ ಇಬ್ಬರು ಹೋಗಿದ್ದಾರೆ. ಸೊ ಇನ್ನೂ ನಾಷ್ಟ ಕೂಡ ಮಾಡಲಿಲ್ಲ. ಇಷ್ಟೊತ್ತಾಯಿತು ನನ್ನ ಕೆಲಸ, ಅಂಗಡಿ ರೂಟ್ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ. ಮತ್ತು ಇವತ್ತು ಐಟಮ್ ಕೂಡ ಬರೋದಿದೆ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನಿಂಗ್ ಮಾಡಿ ಎಲ್ಲ ಸಾಮಾನು ಖಾಲಿಯಾಗಿರೋದೆಲ್ಲ ಜೋಡಿಸಿ ಫುಲ್ ಜಾಗ ಮಾಡಿದ್ದೀನಿ. ಯಾಕಂದರೆ ಬಂದ ಕೂಡಲೇ ಐಟಮ್ಸ್ನ ಅಲ್ಲಿ ಅದರ ಅದ್ರ ಜಾಗಕ್ಕೆ ನಾವು ಜೋಡಿಸ್ಕೋಬೋದು ಅಂಥೇಳಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೆ ಪೂರ್ತಿ ವ್ಲಾಗ್ಸ್ನ ನೋಡಿ. ಮಧ್ಯಾಹ್ನದಿಂದ ನೈಟ್ ರೂಟೀನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡುವ, ಓಕೆನಾ? ಬನ್ನಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ಐಟಮ್ ಎಲ್ಲನೂ ಬರುತ್ತೆ ಅಂತ ಹೇಳಿ ಪೂರ್ತಿಯಾಗಿ ಇಲ್ಲಿಂದ ಇಲ್ಲಿವರೆಗೂ ಫುಲ್ಲು ಜ್ಯೂಸ್ ಐಟಮ್ಸ್ಗಳು ಬರುತ್ತೆ. ಸೊ ಎಲ್ಲ ಐಟಮ್ಸ್ಗಳನ್ನ ನಾನು ಜಾಗ ಮಾಡಿದ್ದೀನಿ. ಆಮೇಲೆ ಬಂದ ಕೂಡಲೇ ನಾನು ತೋರಿಸ್ತೀನಿ. ಸೊ ಐಟಮ್ ಅಂತೂ ಯಾವ ರೀತಿ ಫುಲ್ ಇದೆ ಅಂತ ಹೇಳಿ ಇವಾಗ ನೋಡ್ಕೊಳ್ಳಿ. ಎಷ್ಟು ಐಟಮ್ ಪೂರ್ತಿ ಖಾಲಿಯಾಗಿದೆ, ವಾಟ್ರ್ ಖಾಲಿಯಾಗಿದೆ, ಸುಮಾರು ಜ್ಯೂಸ್ಗಳು. ಇವಾಗ ಸ್ವಲ್ಪ ಸ್ಲೋ ಆಗೋಯ್ತು ಮೂವಿಂಗು ಐಟಮು. ಒಂದು ಎರಡು ಸಲ ಮಳೆ ಬಿದ್ದುಬಿಟ್ರೆ ಕೂಲ್ ಡ್ರಿಂಕ್ಸು ಮತ್ತು ನೀರು ಹೋಗೋದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಆದ್ರೂ ಸೆಕೆ ಮಾತ್ರ ಕಡಿಮೆ ಆಗಿಲ್ಲ. ಇವಾಗ ನೀರೇನು ಮಳೆನೇ ಬರ್ತಾ ಇಲ್ಲ, ವಿಪರೀತ ಸೆಕೆ ಆಗ್ತಾಯಿದೆ. ನಾನಂತೂ ಎನಿ ಟೈಮ್ ಫ್ಯಾನ್ ಹಾಕ್ಕೊಂಡು ಕೂತಿರ್ತೀನಿ. ಕೂತಿರ್ತೀನಿ ಅಂದರೆ 12, 1 ಗಂಟೆ ಮೇಲೆ ನಮಗೆ ಸ್ವಲ್ಪ ಫ್ರೀ ಇರುತ್ತೆ. ಇಲ್ಲೆಲ್ಲ ಪೂರ್ತಿ ಐಟಮ್ಸ್ಗಳು ಬರುತ್ತೆ. ನಿನ್ನೆಲ್ಲ ಬಿಸ್ಕೆಟ್ ಬಂತು ನೋಡಿ, ಫುಲ್ ಬಿಸ್ಕೆಟ್ ಬಂದಿದೆ. ಇವತ್ತು ಜ್ಯೂಸ್ ಬರುತ್ತೆ. ಇವತ್ತು ಶನಿವಾರ ನಮ್ಮ ಅಂಗಡಿಯಲ್ಲಿ ಪೂರ್ತಿ ಐಟಮ್ಸ್ಗಳು ಬರೋದು ಸ್ಯಾಟರ್ಡೇನೆ. ಸೊ ಮತ್ತೆ ಬನ್ನಿ, ಆಮೇಲೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ ಪಾಪು ಬಂದ ಮೇಲೆ. ಸೊ ನೋಡ್ಬೋದು ಫ್ರೆಂಡ್ಸ್, ಪಾಪು ಇವಾಗಷ್ಟೇ ಬಂದು ಅಳ್ತಾ ಇದ್ದಾನೆ. ಏ ಉಮ್ಮ, ಬಂದ್ಬಿಡು ಬಂದ್ಬಿಡು ಬೇಗ. ಸೊ ನೋಡಿ ಫ್ರೆಂಡ್ಸ್, ಟೀ ತರಿಸ್ಕೊಂಡು ಟೀ ಕುಡಿತಾ ಇದ್ದೀವಿ. ಮಳೆ ಬೀಳ್ತಾ ಇದೆ ಇವತ್ತು ಶನಿವಾರ. ಬಿಸಿ ಬಿಸಿ ಟೀ. ಇಂದಾ ಅಂಜಲಿ, ಸಾಕಾ? ಇಂದ. ಅಂಜಲಿಗೆ ದೊಡ್ಡ ಗ್ಲಾಸ್ ಬೇಕಂತ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಟೀ. ಇಲ್ಲಿ ಒಂದು ಜಾಗದಲ್ಲಿ ಮಾತ್ರನೇ ಇಷ್ಟು ಚೆನ್ನಾಗಿರೋದು, ಬೇರೆ ಕಡೆ ಎಲ್ಲ ಇಷ್ಟು ಚೆನ್ನಾಗಿರಲ್ಲ. ನಮ್ಮ ಮನೇಲಿ ಮಾಡೋ ಥರ ಇರುತ್ತೆ. ಪಾನಿ. ಸೊ ಫುಲ್ಲಾಗಿ ಮಳೆ ಬರ್ತಾ ಇದೆ ಫ್ರೆಂಡ್ಸ್ ಇವತ್ತು. ನೋಡ್ಬೋದು, ಇವತ್ತು ಶನಿವಾರ. ಇವಾಗ ಫುಲ್ ಸ್ಪೀಡ್ ಬಂತು. ಮಧ್ಯಾಹ್ನ ಕಡಿಮೆ ಬೀಳ್ತಾ ಇತ್ತು, ಇವಾಗ ಸ್ಪೀಡಾಗಿ ಬೀಳ್ತಾ ಇದೆ.
ಮಳೆ ಜೋರಾಗಿ ಬರ್ತಾ ಇದೆ, ಸುಮ್ಮನೆ ನೋಡ್ತಾ ನಿಂತಿದ್ದೀವಿ ಎಲ್ಲಾರು. ಇದು ನಮ್ಮ ಗುಂಡ. ಏನದು?
पेपर लिया के बहुत
करता.
पानी पानी बहुत।
ಆಮಯ.
और ओला मेरा हाथ तोला मेरा अल्लाह।
हाँ, देख ला। ले। छोड़।
वो ऊपर।
ಸೊ ನೋಡ್ಬೋದು ಫ್ರೆಂಡ್ಸ್, 9 ಗಂಟೆ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಇವತ್ತು ಐಟಮ್ ಬರೋದಿತ್ತು, ಐಟಮ್ ಬಂತು. ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ, ಯಾಕಂದರೆ ಲೇಟ್ ಆಗಿದೆ ಅಂತ ಹೇಳಿ ವಿಡಿಯೋ ಮಾಡಲಿಲ್ಲ ನಾನು. ಸೊ ಮನೆಗೆ ಬಂದಮೇಲೆ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಡುಗೆ ಏನು ಮಾಡ್ಕೋತಾ ಇಲ್ಲ, ತುಂಬ ಲೇಟ್ ಆಗಿದೆ. ಸ್ನಾನ ಮಾಡಿ ಪೂಜೆ ಮಾಡಬೇಕು ಶನಿವಾರ ಇರೋದ್ರಿಂದ. ಅಂಜಲಿ ಎಲ್ಲ ಕೆಲಸ ಮಾಡಿ ಇಟ್ಟಿದ್ದಾಳೆ, ಪೂರ್ತಿ ಕ್ಲೀನ್ ಇದೆ. ಮನೆ ಒರೆಸ್ಬೇಕಿತ್ತು, ನಾಳೆ ಒರೆಸ್ಕೋತೀನಿ, ಇವತ್ತಾಗಲ್ಲ, ನಾಳೆ ಭಾನುವಾರ ಅಲ್ವಾ, ನಾಳೆ ಬೇಗ ಬರ್ತೀವಿ ಅಂಗಡಿ ಕ್ಲೋಸ್ ಮಾಡ್ಕೊಂಡು, ಅವಾಗ ಕ್ಲೀನ್ ಮಾಡ್ಕೋತೀನಿ ಎಲ್ಲ. ಸೊ ಸ್ನಾನ ಮಾಡಿ ಪೂಜೆ ಮಾಡ್ಕೋತೀನಿ ಫಸ್ಟು, ಆಮೇಲೆ ಗಿಡಕ್ಕೆ ನೀರು ಹಾಕಬೇಕು. ಸೊ ಬನ್ನಿ ಫಸ್ಟು ಗಿಡಕ್ಕೆ ನೀರು ಹಾಕಿ ಬರೋಣ. ನೋಡಿ ಟೈಮ್ ಎಕ್ಸಾಕ್ಟ್ 9:30 ಆಗ್ತಾ ಬಂತು. ಸೊ ಓಕೆ ಫ್ರೆಂಡ್ಸ್, ಸ್ನಾನ ಮುಗಿಸಿ ಇವಾಗ ಪೂಜೆ ಮಾಡಬೇಕು ಅಂತ ಹೇಳಿ ರೆಡಿಯಾಗಿದ್ದೀನಿ. ಏನಂತ ಗೊತ್ತಿಲ್ಲ, ಅಪ್ಪನ ನೆನೆಸ್ಕೊಂಡು ಅವಾಗವಾಗ ತುಂಬಾ ಬೇಜಾರಾಗುತ್ತೆ ನನಗೆ. ನೋಡಿ ಇವನು ಫೋನ್ ಬೇಕು ಅಂತ ಹಠ ಮಾಡ್ತಾನೆ. ಸ್ಕೂಲ್ ಕಳಿಸ್ತೀನಿ ಇರು ನಿನಗೆ. ಹ್ಞೂ ಸೊ ಓಕೆ ಫ್ರೆಂಡ್ಸ್, ನಾನು ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಪೂಜೆನ ಮಾಡಿ, ತುಂಬಾ ಲೇಟಾಗಿದೆ ಇವತ್ತು. ಸೊ ಬೇಗ ಬೇಗ ಪೂಜೆನ ಮಾಡೋಣ. ಸ್ವಲ್ಪ ಬೇಜಾರು ಕೂಡ ಇದೆ. ಮನೆಗೆ ಬಂದ ಕೂಡಲೇ ಅಪ್ಪನ ಫೋಟೋ ನೋಡಿ ಕೂಡಲೇ ಏನಾಗ್ಬಿಡತ್ತೆ ಅಂತ ಗೊತ್ತಿಲ್ಲ, ಸಡನ್ಲಿ ಒಂಥರ ಮನಸ್ಸಲ್ಲಿ ನೋವಾಗುತ್ತೆ. ಬಟ್ ವಿಡಿಯೋಲ್ಲಿ ಅಳೋದು ಬೇಡ ಅಂತ ಹೇಳಿ ನಾನು ತುಂಬಾ ತಡ್ಕೋತೀನಿ. ಏನಂತ ಗೊತ್ತಿಲ್ಲ, ಸಡನ್ಲಿ ತುಂಬಾ ನೆನಪಾಗ್ಬಿಡ್ತಾರಪ್ಪ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಆಮೇಲೆ ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಪಾಪು ಬೇರೆ ಅಳ್ತಾ ಇದ್ದಾನಲ್ವ, ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಶನಿವಾರ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ನಾನು ಪಾಪು ಅಳ್ತಾ ಇದ್ದ ಅಂಥೇಳಿ ಅವನಿಗೆ ಮಲಗಿಸ್ಬಿಟ್ಟು ಬಂದು ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮನೆಗೆ ಬಂದು ಸ್ನಾನ ಮುಗಿಸಿ ಪೂಜೆ ಮಾಡಿದೆ. ಸೊ ಮಳೆ ಮಾತ್ರ ತುಂಬಾ ಬೀಳ್ತಾ ಇದೆ. ಇನ್ನು ಬೇಗ 9:30 ಆಯ್ತು ಇವತ್ತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಸೊ ಅವಾಗವಾಗ ಅಪ್ಪನ ನೆನಪು, ಅಪ್ಪ ಅಂದಮೇಲೆ ಹೆಣ್ಮಕ್ಳಿಗೆ ಎಷ್ಟು ಇಷ್ಟ ಆಗಿರ್ತಾರಲ್ವ, ಸೊ ಮರೆಯೋಕ್ಕಾಗಲ್ಲ. ಆದರೂ ಏನು ಮಾಡೋದು, ತುಂಬಾ ನೆನಪಾಗ್ತಾರೆ ನಾವು ಅಪ್ಪ ನನಗೆ. ಇವಾಗ ಫೋಟೋ ಬೇರೆ ಮಾಡಿಸ್ಕೊಂಬಂದಿಟ್ಟಿದ್ದೀನಿ, ಅದನ್ನು ನೋಡಿ ನೋಡಿ ಮನಸ್ಸಲ್ಲಿ ತುಂಬಾ ದುಃಖ ಆಗುತ್ತೆ. ಆದರೆ ಯಾರಿಗೂ ಗೊತ್ತಿಲ್ಲದಿರಂಗೆ ಸ್ನಾನಕ್ಕೆ ಹೋದಾಗ ಚೆನ್ನಾಗಿ ಅಳ್ತೀನಿ. ಏನು ಮಾಡೋದು, ಮತ್ತೆ ಮಕ್ಕಳ ಮುಂದೆ ಹತ್ರ ಮಕ್ಕಳು ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ. ಸೊ ಮತ್ತೆ ಅವ್ರ ಮುಂದೆ ಬಂದಾಗ ಮತ್ತೆ ಕಾಮನ್ ಆಗಿರ್ತೀನಿ ನಾನು. ಏನಂತ ಗೊತ್ತಿಲ್ಲ, ಸಡನ್ಲಿ ತುಂಬಾ ನೆನಪಾಗ್ಬಿಡ್ತಾರಪ್ಪ ನನಗೆ, ಅದಕ್ಕೋಸ್ಕರ. ಸೊ ನೀವು ನಿಮ್ಮ ಏನು ಹೇಳೋದು ಫ್ರೆಂಡ್ಸ್, ಮತ್ತೆ ಬನ್ನಿ. ಮತ್ತೆ ಇವಾಗ ಇವತ್ತು ಅಡುಗೆ ಏನೂ ಮಾಡಲಿಲ್ಲ ಇನ್ನೂ, ನಮ್ಮ ಮನೆಯವರು ಆಚೆಯಿಂದನೇ ತಗೊಬರ್ತೀವಿ ಅಂತ ಹೇಳಿದರು. ನಾವು ಕೂಡ ಅಂಗಡಿಯಲ್ಲಿ ಐಟಮ್ಗಳು ಬಂತ, ಸೊ ಎಲ್ಲ ಇಳಿಸ್ಬಿಟ್ಟು ತುಂಬಾ ಲೇಟಾಗೋಯಿತು. ನಾನು ಇವತ್ತು ಶನಿವಾರ ಆಗಿರೋದ್ರಿಂದ ಹೇರ್ ವಾಶ್ ಮಾಡಿಕೊಂಡು ಸ್ನಾನ ಮುಗಿಸಿ ಇವಾಗ ಪೂಜೆ ಮುಗಿಸ್ಬಿಟ್ಟು ಪಾಪುನ ಮಲಗಿಸ್ಬಿಟ್ಟು ಬಂದೆ. ಸೊ ಪಾಪು ನಿದ್ದೆ ಮಾಡ್ತಾಯಿದ್ದಾನೆ. ಪಾಪ ಅವನಿಗೆ ಸ್ಕೂಲ್ಗೆ ಹೋಗೋದೇ ಒಂದು ದೊಡ್ಡ ದೊಡ್ಡ ಟೆನ್ಷನು. ನಿದ್ದೆಯಲ್ಲಿ ಕೂಡ ನಾನು ನಾಳೆ ಹೋಗಲ್ಲ ಆಯಿತಾ, ನಾಳೆ ಹೋಗಲ್ಲ ಆಯಿತಾ ಅಂತ ಆ ಥರ ಹೇಳ್ತಾನೆ. ಸೊ ಬನ್ನಿ ಇವಾಗ ಏನು ಕೆಲಸ ಮಾಡೋಕ್ಕೆ ಇವತ್ತು ಮೂಡೇ ಇಲ್ಲ ನನಗೆ ಅಷ್ಟು. ಸೊ ಒಂದೊಂದು ದಿವಸ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಅದೇ ಚಿಕ್ಕ ಮಕ್ಕಳಿಗೆ ಅಪ್ಪ ತುಂಬಾ ಪ್ರೀತಿ, ಅದು ನನಗಂತೂ ತುಂಬಾ ಪ್ರೀತಿಯಿಂದ ಸಾಕಿರೋದಲ್ವ. ಸೊ ಅದರಿಂದ ನನಗೆ ಎಲ್ಲೋದ್ರೂ ಅಪ್ಪನ ಜೊತೆಗೇ ಇರ್ತಾಯಿದ್ದೆ ನಾನು ಮದುವೆಗೆ ಮುಂಚೆ ಎಲ್ಲನೂ ಚಿಕ್ಕವಳಿದ್ದಾಗ. ಇವಾಗ ಅಪ್ಪನ ಫೋಟೋ ನೋಡಿದಾಗೆಲ್ಲ ತುಂಬಾ ಮನಸ್ಸು ಭಾರ ಅಂತ ಅನಿಸ್ಬಿಡುತ್ತೆ. ಸೊ ಆವಾಗೆಲ್ಲ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ಓಕೆ ಫ್ರೆಂಡ್ಸ್, ಅಳೋದು ಬೇಡ ಅಲ್ವಾ, ಅಟ್ಟರೆ ಮಕ್ಳಿಗೆ ಬೇಜಾರಾಗುತ್ತೆ. ಸೊ ಅದರಿಂದ ನಾನು ಮತ್ತೆ ಇವಾಗ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ. ತುಂಬ ಹೊಟ್ಟೆ ಹಸಿತಾ ಇದೆ, ಮನೆಯವರು ಇನ್ನೂ ಬಂದಿಲ್ಲ. ಐಟಮ್ ಇಳಿಸ್ಬಿಟ್ಟು ಬಂದ್ವಲ್ಲ, ತುಂಬಾ ಮಧ್ಯಾಹ್ನ ಕೂಡ ಮಧ್ಯಾಹ್ನ ತಿಂದಿದ್ದು. ಇವಾಗ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿಯೋಣ, ಲೆಮನ್ ಜ್ಯೂಸ್ ಅಂದ್ಕೊಂಡು. ಸೊ ಲೆಮನ್ ಎಲ್ಲರಿಗೂ ಸುಮಾರು ವೀಡಿಯೋಗೆಲ್ಲ ತೋರಿಸಿದ್ದೀನಿ. ಸೊ ಬನ್ನಿ, ಮತ್ತೆ ಇರುತ್ತೆ ಜೀವನದಲ್ಲಿ ಎಲ್ಲಾರ್ದು. ಸೊ ನಾನಂತೂ ನಮ್ಮ ಫ್ಯಾಮಿಲಿಗಳನ್ನು ಯಾರನ್ನೂ ದೂರ ಮಾಡ್ಕೊಂಡಿಲ್ವಲ್ಲ. ಸೊ ಅದರಿಂದ ಅಪ್ಪ ದೂರ ಆಗಿರೋದ್ರಿಂದ ಆವಾಗ ತುಂಬಾ ನೆನಪಾಗ್ತಾರೆ. ಅಮ್ಮ ಆದರೂ ಇದು ಇಲ್ಲಿ ಬಂದಿದ್ದಿದ್ರೆ ಅಷ್ಟು ನೋವು ಗೊತ್ತಾಗ್ತಾ ಇರಲಿಲ್ಲ. ಸೊ ಅಮ್ಮನೂ ಊರಲ್ಲಿದ್ದಾರೆ, ಅಷ್ಟರಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೊಂದು ತಿಂಗಳಲ್ಲಿ ಬರ್ತಾರೆ. ಅವಾಗ ನಾನು ನನ್ನ ಜೊತೆನೇ ಇರಿಸ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ಅವರಿದ್ದರೆ ಒಂಥರ ಧೈರ್ಯ, ಅಪ್ಪ ಅಮ್ಮ ಇಬ್ಬರೂ ಇದ್ದಾರೆ ಅನ್ನೋ ಅಷ್ಟು ಖುಷಿಯಾಗುತ್ತೆ ನನಗೂ ಕೂಡ. ಸೊ ನನ್ನ ಮನಸ್ಸಲ್ಲಿರೋಂಥ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಾಗ ನನ್ನ ಮನಸ್ಸು ಕೂಡ ಸ್ವಲ್ಪ ಹಗುರ ಅಂತ ಅನಿಸುತ್ತೆ. ಸೊ ಬನ್ನಿ ಇವಾಗ ಮತ್ತೆ ಇವಾಗ ಒಂದು ಲೆಮನ್ ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಲೆಮನ್ ಜ್ಯೂಸ್ನ ಮಾಡ್ಕೋತಾ ಇದ್ದೀನಿ. ಇವಾಗ 2 ಲಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಸೊ ಏನಾನ ಹೊಟ್ಟೆ ಉಬ್ದಂಗಿದೆ, ಸೊ ಜೀರ್ಣ ಆಗಿಲ್ಲ ಅಂದರೆ ಈ ರೀತಿ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು. ಇಲ್ಲಿ ನನಗೆ ಚೇತುಗೆ ಇಬ್ರಿಗೆ ಸೇರಿ ಮಾಡ್ಕೋತಾ ಇದ್ದೀನಿ 2 ಗ್ಲಾಸ್. ನೋಡಿ, ಅರ್ಧ ಲೋಟ ನೀರು ತೊಗೊಂಡಿದ್ದೀನಿ ನಾನು, ನಾರ್ಮಲ್ ವಾಟ್ರು, ಮತ್ತು 2 ಲಿಂಬೆಹಣ್ಣು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಏನಾನ ಹೊಟ್ಟೆ ಉಬ್ಬರ ಆ ಥರ ಇದ್ದರೆ ಸೊ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತೇಗ್ ಬರ್ತಾ ಇಲ್ಲ ಅಂದರೆ ತೇಗ್ ಕೂಡ ಬರುತ್ತೆ. ನೋಡಿ, ಸಕ್ಕರೆ ಹಾಕಿ ಚೆನ್ನಾಗಿ ಲಿಂಬೆಹಣ್ಣು ಜ್ಯೂಸ್ ಒಂದಿಗೆ ಎರಡೂ ಮಿಕ್ಸ್ ಮಾಡಬೇಕು. ಈ ಥರ ಸಕ್ಕರೆ ಕರ್ಗೋವರೆಗೂ ಈ ಥರ ಕುಲ್ಕಿಸ್ಬೇಕು. ಲೆಮನ್ ಜ್ಯೂಸ್ ರೆಡಿ ಆಗುತ್ತೆ. ಏನಾನ ತಿಂದಿದ್ದು ಜೀರ್ಣ ಆಗಿಲ್ಲ, ತೇಗ್ ಬರ್ತಾ ಇಲ್ಲ ಅಂದರೆ ಸೊ ಈ ರೀತಿಯಾಗಿ ಜ್ಯೂಸ್ ಮಾಡ್ಕೋಬೋದು. ನೋಡಿ, 5 ನಿಮಿಷ ಫುಲ್ಲು ಸಕ್ಕರೆ ಕರ್ಗೋವರೆಗೂ ಈ ರೀತಿ 2 ಗ್ಲಾಸ್ ತೊಗೊಂಡು ಕುಲುಕಬೇಕು. ಸೊ ಅದು ಮಾಡಿದ್ಮೇಲೆ ಇಷ್ಟ ಆಗುವಂಥ ಗ್ಲಾಸಲ್ಲಿ ಸರ್ವ್ ಮಾಡಿದ್ರೆ ಸೂಪರಾಗಿರುವಂಥ ಕೇವಲ 5 ನಿಮಿಷದಲ್ಲಿ ರೆಡಿ ಆಗುವಂಥ ಲೆಮನ್ ಜ್ಯೂಸ್. ಸಮ್ಮರ್ ಇರಲಿ ಚಳಿ ಇರಲಿ ಈ ಥರ ಜ್ಯೂಸ್ ಮಾಡಿಕೊಡಿದ್ರೆ ಸೊ ಜೀರ್ಣಕ್ಕೆ ಸೂಪರಾಗಿರುತ್ತೆ. ಸೊ ನೋಡಿ, ಕೇವಲ 2 ಮಿನಿಟ್ಸಲ್ಲಿ ಲೆಮನ್ ಜ್ಯೂಸ್ ರೆಡಿ. ಚೇತನ್ ಎಲ್ಲ ಜ್ಯೂಸು ಕುಡಿತಾನೆ.
ಸೊ ಓಕೆ, ಅಂಜಲಿನೂ ಕೇಳ್ತಾ ಇದ್ದಾಳೆ ಅಪರೂಪಕ್ಕೆ ಜ್ಯೂಸ್, ಲೆಮನ್ ಜ್ಯೂಸ್. ಇಂದ ಅಂಜಲಿ. ಇವಳಿಗೆ ಲೆಮನ್ ಜ್ಯೂಸ್ ಆಗಲ್ಲ, ಕಲ್ಲಂಗಡಿ ಹಣ್ಣು ಆಗಲ್ಲ, ತರ್ಬೂಜ್ ಅಂತೂ ಇಂತಿದ್ದು ಆಗಲ್ಲ. ಹೆಂಗಿದೆ? ಇವತ್ತೇ ಫಸ್ಟ್ ಟೈಮ್ ಕುಡಿತಾಳೆ, ಅದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಪಾಪು ಮಲಗಿದ್ದಾನೆ. ಮಿಷಿನಿಂದ ಬಟ್ಟೆ ಕೂಡ ತೆಗ್ದಿದೆ. 11:30 ಆಗ್ತಾ ಬಂತು ನೈಟು. ಇವಾಗ ಜ್ಯೂಸ್ ಕುಡಿತಾ ಇದೀವಿ. ಇನ್ನೂ ನಮ್ಮ ಮನೆಯವ್ರು ಬರಲಿಲ್ಲ, ಊಟ ತೊಗೊಂಡ್ಬರ್ತಾರೆ ಇವಾಗ. So okay, first lemon juice ಕುಡಿತೀವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬರ್ತಾರೆ. ಊಟ ಏನು ತೊಗೊಬರ್ತಾರೆ ಅಂತೇಳಿ ಶೇರ್ ಮಾಡ್ಕೋತೀನಿ. ಇವತ್ತು ಅಡುಗೆ ಏನು ಮಾಡಲಿಲ್ಲ, ತುಂಬ ಲೇಟ್ ಆಗಿದೆ ಅಂತೇಳಿ. ಸೊ ಬನ್ನಿ, ಹೋಟ್ಲಿಂದ ಏನಾರು ತೊಗೊಬರ್ತಾರೆ. ತೊಗೊಂಡ್ಮೇಲೆ ಏನು ಬಂದಿದೆ ಊಟ ಅಂತ ಹೇಳಿ ತೋರಿಸ್ತೀನಿ. ಇಲ್ಲಿ ಮಸಾಲೆ ದೋಸೆ ತಂದಿರೋದು. ಇವತ್ತು ಮನೇಲಿ ಅಡುಗೆ ಮಾಡಿಲ್ಲ ಅಂಥೇಳಿ ಮಸಾಲೆ ದೋಸೆ ಮತ್ತು ಪಲಾವ್. ಸೂಪರಾಗಿದೆ. ಬಿಸಿ ಇದೆ, ಕ್ರಿಸ್ಪಿಯಾಗಿದೆ, ಟೇಸ್ಟಿನೂ ಇದೆ ಅಲ್ವಾ? ತುಪ್ಪ ಹಾಕಿ ಮಾಡಿದ್ದಾರೆ. ಮಳೆ ಚೆನ್ನಾಗಿ ಬೀಳ್ತಾ ಇದೆ ಫ್ರೆಂಡ್ಸ್. ಇವಾಗ ಅಷ್ಟೇ ಊಟ ಕೂಡ ಮುಗೀತು. ಸೊ ಏನೇನೋ ಜ್ಯೂಸ್ ಕುಡಿದ್ಬಿಟ್ಟಿದ್ವಿ, ಮತ್ತು ಅವಾಗೆ ಮ್ಯಾಗಿ ಕೂಡ ಮಾಡ್ಕೊಂಡು ತಿಂದಿದ್ವಿ. ಅದಕ್ಕೋಸ್ಕರ ತುಂಬಾ ಹೊಟ್ಟೆ ಫುಲ್ ಇತ್ತು. ಬಟ್ ಒಂದೊಂದು ದೋಸೆನ ತಿಂದ್ವಿ, ಅರ್ಧ ಅರ್ಧ ದೋಸೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ನೋಡಿ ಮಳೆ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ಇನ್ನು ಇಡೀ ನೈಟೆಲ್ಲ ಬೀಳುತ್ತೆ ಅಂದ್ಕೊಂಡಿದ್ದೀನಿ ಮಳೆನ. ಸ್ವಲ್ಪ ತುಂಬ ವಿಪರೀತ ಸೆಕೆ ಇತ್ತು, ಒಂದು ಸ್ವಲ್ಪ ಆದರೂ ಕೂಲ್ ಆಗ್ಬೋದು ಇವಾಗ. ಸೊ ಇವತ್ತೇ ನನಗೆ ಜ್ಯೂಸ್ ಐಟಮ್ಸು, ನೀರೆಲ್ಲ ಬಂತು. ಮತ್ತು ನಾನು ಹೇರ್ ಕೂಡ ಒಣಗಿಸ್ಕೊಂಡೆ, ಹೇರ್ ವಾಶ್ ಮಾಡ್ಕೊಂಡಿದ್ದೆ. ವಿಪರೀತ ತಲೆನೋವು ಅಂದರೆ ನಿದ್ದೆಯಿಂದ ಅಷ್ಟು ಉರಿತಾ ಇದೆ ಕಣ್ಣುಗಳು. ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ನನಗೆ ಕಣ್ಣೆಲ್ಲ ಬೆಳಿಗ್ಗೆ ಅಂತೂ ನೋಡೋಕ್ಕಾಗಲ್ಲ, ಇಷ್ಟಿಷ್ಟು ದಪ್ಪ ಆಗಿರುತ್ತೆ. ಸೊ ಬನ್ನಿ, ಮತ್ತು ನಾನು ಇವತ್ತಿನ ವ್ಲಾಗ್ಸ್ನ, ಸೊ ಒಂದು ಸಿಂಪಲ್ ಆಗಿರುವಂಥ ಒಂದು ರುಟೀನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಸೊ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಲು ಎಂಡ್ ಮಾಡ್ತೀನಿ. ಸೊ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ friends. Bye, take care.